ನಮಸ್ಕಾರ ರೀ ಶರಣು ಶರಣಾರ್ಥಿಗಳು, ಹೆಂಗದಿರಿ? ಬರ್ರಿ ಇವತ್ತು ಪೊಟ್ಯಾಟೊ ಚೀಸ್ ಬಾಲ್ ಮಾಡೋದು ಹೆಂಗಂತ ನೋಡೋಣ. ಬಟಾಟಿ ಮೊದಲು ಮ್ಯಾಲಿನ ಸಿಪ್ಪೆ ತೆಗಿಬೇಕು. ತೆಗೆದ ಕುಕ್ಕರ್ನ್ಯಾಗ ಹಾಕಿ ಅದಕ್ಕೆ ನೀರು ಹಾಕಿ ಕುದಿಯಾಕ ಇಡ್ಬೇಕು ನೋಡಿರಿ. ಕುಕ್ಕರ್ನ್ಯಾಗ ಹಾಕಿದ ಮೇಲೆ ಒಂದು ಎರಡು ಇಲ್ಲ ಮೂರು ಸೀಟಿ, ಯಾಕಂದ್ರೆ ಬಟಾಟಿ ಹಣ್ಣಂಗೆ ಕುದಿಬೇಕು ರೀ ಅವು. ಸೀಟಿ ಹೊಡೆದ ಮೇಲೆ ಕುದ್ದಾವಿಲ್ಲೋ ಅಂತ ನೋಡಿರಿ. ಕುಕ್ಕರ್ ತೆಗೆದು ಅವು ಕುದ್ಮೇಲೆ ಏನು ಮಾಡ್ಬೇಕು ರೀ, ಬಟಾಟೆ ಅದನ್ನು ಕೈಲೇರ ಇಲ್ಲ ಅಂದ್ರೆ ಸ್ಮ್ಯಾಶರ್ ಇರ್ತೈತಲ್ಲ ರೀ, ಅದರಲ್ಲಿ ಸ್ಮ್ಯಾಶ್ ಮಾಡ್ಬೇಕು ಚಂದಂಗೆ. ಒಟ್ಟು ಒಂದು ಬಟಾಟಿ ಉಳಿಬಾರ್ದು ಅದ್ರಾಗ. ಅದಕ್ಕೆ ಏನು ಮಾಡ್ಬೇಕು ರೀ, ಉಳ್ಳಾಗಡ್ಡಿ ಹೆಚ್ಕೋಬೇಕು ರೀ. ಉಳ್ಳಾಗಡ್ಡಿ, ಆನಂತರ ಮೆಣಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ರೀ. ಸ್ವಲ್ಪ ಚಾಟ್ ಮಸಾಲೆ ಇದ್ರೆ ಹಾಕೋರಿ ರುಚಿಗೆ ಬೇಕಂದ್ರೆ. ಮೆಣಸಿನ್ಕಾಯಿ ಸಣ್ಣಂಗೆ ಹೆಚ್ಚಿ ಹಾಕ್ಬೇಕು ನೋಡಿರಿ. ಉಳ್ಳಾಗಡ್ಡಿ ನೀವು ಉದ್ದಕ್ಕೂ ಹೆಚ್ಚಿ ಹಾಕ್ಬೋದು, ಸಣ್ಣಂಗೆ ಹೆಚ್ಚಿ ಹಾಕ್ಬೋದು. ಅದನ್ನೆಲ್ಲ ಹೆಚ್ಚಿ ಹಾಕಿ ಏನು ಮಾಡ್ಬೇಕು ರೀ, ಕೈಲಿ ಕೂಡಿಸ್ಬೇಕು ರೀ. ಅದನ್ನೆಲ್ಲ ಕೂಡ್ಸಿದ ನಂತರ ನೋಡಿರಿ ಎಷ್ಟು ಮಸ್ತ್ ಕಾಣಿಸ್ತೈತಿ. ಕುದಿಸಿದ ಬಟಾಟೆ ಒಳಗೆ ಚೀಸ್ ಹಾಕಿ ಗುಂಡಕ್ಕೆ ಬಾಲಿನ ಗತೆ ಮಾಡಿ ಸುಡು ಸುಡು ಎಣ್ಣೆಯಾಗ ಕರೆದ್ರೆ ಆಹಾ ಮಸ್ತ್ ಬಟಾಟೆ ವಾಸನೆ ಮನೆಯೆಲ್ಲ ಘಮ ಘಮ ಅಂಥೇಳಿ. ನೀವು ಆ ಚೀಸ್ ಬಾಲ್ ಬೇಕಾದ್ರೆ ಅಕ್ಕಿ ಹಿಟ್ಟಿನ್ಯಾಗ ಎದ್ದಿ ಕರಿಬೋದು ರೀ, ಕಾರ್ನ್ಫ್ಲೋರ್ ಒಳಗೂ ಎದ್ದಿ ಕರಿಬೋದು, ಮಸ್ತ್ ಆಗ್ತಾವೆ. ಹಿಂಗೆ ನೋಡಿರಿ ಕೆಂಪಂಗೆ ಕರಿಬೇಕು. ಆನಂತರ ನೀವು ಬೇಕಾದ್ರೆ ಸಾಸ್ನೊಳಗೂ ಹಚ್ಕೊಂಡು ತಿನ್ಬೋದು, ಪುದೀನ ಚಟ್ನಿ ಜೋಡಿನೂ ಹಚ್ಕೊಂಡು ತಿನ್ಬೋದು. ಪೊಟ್ಯಾಟೊ ಚೀಸ್ ಬಾಲ್ ರೆಡಿ. ಮಾಡಿ ನೋಡ್ರಿ ಒಂದು ಸಲ, ರುಚಿ ನೋಡಿರಿ, ಮಸ್ತಾಗಿರ್ತಾವೆ. ನಾವು ಚೀಸ್ ಸ್ವಲ್ಪ ಸ್ವಲ್ಪ ಹಾಕಿದ್ದೀವಿ, ನೀವು ಬೇಕಂದ್ರೆ ಭಾಳ ಹಾಕೋರಿ. ನೋಡಿರಿ ಎಷ್ಟು ಮಸ್ತ್ ಕಾಣಿಸ್ತೈತಿ, ಭಾರಿ ಆಗ್ತಾವೆ ರೀ ಸಂಜೆಗೆ ಚಹಾ ಜೋಡಿ ತಿನ್ನೋಕೆ. ಸಾಸನ್ನು ಹಚ್ಕೊಂಡು ತಿನ್ಬೋದು ರೀ. ಮಾಡಿ ನೋಡಿರಿ, ರುಚಿ ನೋಡಿರಿ. ಧನ್ಯವಾದಗಳು.